ವಿಜನಾನಿ ಚಾರುಕಾರುಣ್ಯನೇತ್ರಂ ಕಲಿಕಲುಷ ವಿನಾಶಂ ನಾರಾಯಣಾಖ್ಯಂ ಸುಧಾಭ್ಯಂ ನಮಃ. ಓಂ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ದೇವತಾಯ. ಓಂ ನಮಸ್ತೆ ಸತ್ಯದೇವೇಶ ನಮಸ್ತೆ ಕರುಣಾಕರ ನಮಸ್ತೆ ಸತ್ಯಸತ್ವೋ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ನಮೋ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ದೇವತಾಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಹೃದಾಗತೇಣಂ ದೇವತಾಭ್ಯೋ ನಮಃ. ಅತಃ ಶ್ರೀ ಶಾಸ್ತಾರ ಸಾನ್ನಿಧ್ಯಂ ಗೇಣಂ ದೇವತಾಭ್ಯೋ ನಮಃ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತೋ ಶಿವರೂಪಾಯ ರಕ್ಷರಾಜಾಯ ತೇ ನಮಃ. ಓಂ ನಮೋ ಭಗವತೆ ಕಾಮರೂಪಿಣೆ ಅನಂತಾಯ ದೇವತಾಭ್ಯೋ ನಮಃ. ನಾಗಸುಬ್ರಹ್ಮಣ್ಯ ದೇವತಾಭ್ಯೋ ನಮಃ. ಸಾನ್ನಿಧ್ಯಮಕೇನಂ ಸುಧಾಭ್ಯೋ ನಮಃ. ಪೂರ್ಣ ಧನುಕಸ್ಸಂ ಶ್ರೀ ಪರಮಾತ್ಮನೇ ನಮಃ. ಮನಸೋ ವಿಷ್ಣುಂ ಪ್ರಾರ್ಥನಂ ಚ ಕರಿಷ್ಯೆ ದೇವತಾಭ್ಯೋ ನಮಃ. ಪ್ರಾರ್ಥನೆ ಮಲ್ತೊನುಗ ಸರ್ವ ರೀತಿಯುಳ್ಳ ಸರ್ವ ವಿಘ್ನಗಳು ಪುನಂಚಿತ್ರ ಮಹಾಗಣಪತಿಯವರನ ಪಾದನು ಬತ್ತದೆ ಪ್ರತಿ ತಿಂಗಳು ಅಶ್ವತ್ಥ ಸಾನ್ನಿಧ್ಯ ಮುಖೇಣವಾದ ಶಾಸ್ತಾರ ನಗರದ ಮಡ್ಯಾರದ ಪುಣ್ಯವಾನ ಚಿತ್ರ ಮನ್ನಡೆ ನಮ್ಮ ಪ್ರಥಮಡ್ದು ಇನಿವರೆ ಮುಟ್ಟ ಆ ದೇವರನ ತಿಂಗಳದ ರಡ್ಡನೇ ಐತಾರ ಸಂಧ್ಯಾಕಾಲ ಗೋಧೂಳಿ ಮುಹೂರ್ತ ಕಾಲಡೆ ಸೂರ್ಯದೇವರ ಮುಡೈಬಾನುಡು ದಿಪನಾವೊಂದು ಬರ್ಪಿಂಚಿತ್ರ ಬುರ್ತುಗಳಿಗೆಡೆ ಸಂಧ್ಯಾಕಾಲ ಗೋಧೂಳಿ ಮುಹೂರ್ತ ಕಾಲಡೆ ಆ ಸೂರ್ಯದೇವರಪ್ಪ ಗಂಗಾದೇವಿನ ಮಟ್ಟೆಲಕ ಸೇರ್ನಂಚಿತ್ರನ ಹೊರ್ತುಗಳಿಗೆಡೆ ಆ ಬಹಿರಾತು ಪೊರ್ತುಗು ಭಜನಾ ಸಂಕೀರ್ತನ ಸೇವಿನ ಪ್ರಾರಂಭ ಮಲ್ತೊಂದು ಆ ದೀಪ ಮುಖೇಣವಾದ ತನ್ನ ಶಾಸ್ತ್ರ ಸಾನ್ನಿಧ್ಯ ಮುಖೇಣವಾದ ಶಾಸ್ತಾರ ಭಜಕರುಂದದ ಮಾತ ಏಳು ಪ್ರಾಯದ ಜೋಕುಲಿಡ್ದು ಎಲ್ಪ ಪ್ರಾಯದ ಮಾನವರ ಮುಟ್ಟ ಆ ದೇವರನ ಸಾನ್ನಿಧ್ಯದ ಮಲ್ತೊಂದು ಬತ್ತನಂಚಿತ್ತನ ಭಜನಾ ಸಂಕೀರ್ತನ ಸೇವೆ. ತದನಂತರ ಆ ದೇವರನ ವರ್ಮಲೋಕದ ಒಡೆಯನಂಚಿತ್ತನ ಆ ಸತ್ಯನಾರಾಯಣ ದೇವರನ ವ್ರತಾಚರಣೆ ಗೋಪೂಜನೆ ಮಲ್ತದೆ. ಆ ದೇವರನ ಕಡೆಯ ಕಾಲದ ಪುಣ್ಯ ಪ್ರಸಾದದಾದ ಉಂಡ ಅವಿನ ಕೈಯೊಟ್ಟುದು ಉಡಲದಿಂಜಿದ ಭಕ್ತಿಡು ಪ್ರಾರ್ಥನೆ ಒಂದು ಆ ದೇವರನ ಪೂಜದ ಭೂಪ್ರಸಾದನ ಕೈಯೊಟ್ಟುದು ಬತ್ತೊಡು ಬಂಪಂಚಿತ್ತನ ಸಂಕಲ್ಪನ ದಿನ ಪ್ರಕಾರವಾದ ಇಣಿತ ವಿಶೇಷವಾನಂಚಿತ್ತಿನ ಪುಣ್ಯವಾನಂಚಿತ್ತನ ದಿನಗಳಿಗೆ ಅವೇ ರೀತಿ ಆ ಪರಮಾತ್ಮನ ಕೃತಾಕತ ಸಂಕಲ್ಪಿತವಾದ ಈ ಮಣ್ಣನ ಕಾತೊಂದು ಬತ್ತನ ಚಿತ್ತನ ಗ್ರಾಮದೇವರೇ ನಮ್ಮ ಉವೇ ಒಂಜಿ ತನ್ನ ಕಲಶನು ದೀದ ಆರಾಧನೆ ಮಲ್ಪೊಡು ನಾಂಡ ಈ ಮಣ್ಣದ ಅಧಿಕಾರಡುಪುನಂಚಿತ್ತನ ಸರ್ವಶಕ್ತಿ ದೇವರೇರಂದು ಕೇಂಡ ನಮ್ಮನ ಮಹಾತೆರನ ಮೋಕೆಡ ಕಾತೊಂದು ಬತ್ತನ ಚಿತ್ತನ ಗ್ರಾಮದೇವರೇ ಆ ಸೋಮನಾಥೇಶ್ವರ ದೇವರ ಎತ್ತರದ ಕಲ್ಲಡು ಕೊಲ್ಲದ ಭೂಮಿನ ತೋಪನ ಚಿತ್ತನ ಆ ಸೋಮನಾಥೇಶ್ವರ ದೇವರನ ನೆನವರಿಕೆಣ ಮಲ್ತೊಂದು ಆರೆ ಕಟ್ಟಿನ ಚಿತ್ತನ ಪ್ರಥಮದ ಕೈಕಾಣಿಕೆನ ಆ ದೇವರನ ಸಾನ್ನಿಧ್ಯಕ್ಕೆ ಸಮರ್ಪಣೆ ಮಲ್ಪ ಒಂದು ನಮ್ಮನ್ನ ಕಾತೊಂದು ಬತ್ತನ ಚಿತ್ರ ಗ್ರಾಮದಪ್ಪೆ ಆ ಕೊಂಡಾಣದ ಮುಯೇರು ಸತ್ಯಲು ಅವೇ ರೀತಿ ನಮ್ಮನ್ನು ಪೆದ್ದಪ್ಪೆ ನಮ್ಮನ್ನಾಡಲ ನಮಕ್ ತಾಂಕದ ಬುದ್ಧಿನ ಕಜ್ಜನ ತಿರುಪಾನ ಚಿತ್ರನ ಮಾಯದಪ್ಪೆ ಆ ತಲಪಾಡಿದ ಪುಣ್ಯದ ಮರಡುಪನ ಚಿತ್ರನ ದುರ್ಗಾಪರಮೇಶ್ವರನ ನೆನವರಿಕೆಣ ಮಲ್ತೊಂದು ಈ ಜಾಗಮಣ್ಣಡ ನೆಲೆಯಾವೊಂದು ಬತ್ತನ ಚಿತ್ರನ ಮಾತ ಧರ್ಮದೈವಲೆಲ್ಲ ಅವೇ ರೀತಿಯ ಎತ್ತರದ ಸ್ನಾನಡುಪನ ಚಿತ್ರನ ಮಹಂಕಾಳಿಲ್ಲ ಅವೇ ರೀತಿಯ ಪ್ರೀತಿಯ ಆರಾಧನೆ ಮಲ್ತೊಂದು ಬತ್ತನ ಚಿತ್ರನ ಎನ್ನಪ್ಪ ಜಗನ ಆ ಮಾಡೂರದ ಪುಣ್ಯದ ಮನಡು ಚಿತ್ರ ವನದುರ್ಗಾದೇವಿಲ ಅಯ್ಯಪ್ಪ ಸ್ವಾಮಿನ ಪುಣ್ಯದ ನಡೆಕೆ ಬೈದಾತ ಕೊಡ್ತದ ಮಹಾಪೂಜನ ಪರಮಾತ್ಮನ ಪಾದకు ಅರ್ಪಿತ ಮಲ್ಪಾದೆ ಆ ದೇವರನ್ನ ಪುಣ್ಯವಾನ ಚಿತ್ರನ ಸಾನ್ನಿಧ್ಯಕ್ಕೆ ಬೆರಿಪಾಡ್ದು ಈ ಮಣ್ಣಿಗೆ ಬಂಜಿಪಾಡ್ದು ಬತ್ತಿನ ಚಿತ್ರನ ಪೊರ್ತುಗಳಿಗೆ ಅವಾಗ ನಾಡ ಈ ಮಣ್ಣಿಡ ಬತ್ತದೆ ಆ ದೇವರನ್ನ ಭೂಪೂಜೆ ಗೊತ್ತುಂಡ ಬಂದ ಚಿತ್ರನ ಅಹಂಕಾರ ಆಡಂಬರ ಖಂಡಿತವಾದ ಲಜ್ಜಿ. ಈ ಮಣ್ಣದ ಮಿತ್ತ ಪ್ರೀತಿ ಉಂಡು, ದೇವರನ ಮಿತ್ತ ಭಕ್ತಿ ಉಂಡು. ಆ ಭಕ್ತಿಗೆ ದೇವರ ಶಕ್ತಿನ ಕೊರುವಿರ ಪನ್ಪುನ ಚಿತ್ರನ ನಂಬಿಕೆದ ಭಕ್ತಿದ ಪೂಜೆನ ಮಲ್ಪಡ ಚಿತ್ರನ ಸಂಕಲ್ಪನದಿ ಒಂದು ಪ್ರೀತಿದ ಪರಮ ಪೂಜ್ಯ ಗುರುವರಿಯರಾನ ಚಿತ್ರ ಆ ಗುರುಮುಖೇಣವಾದ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಲ್ಲ ಕುಲದೇವರಾಣ ಚಿತ್ರ ಕುದ್ರೋಳಿ ಗೋಕರ್ಣನಾಥೇಶ್ವರಳ ಕುಲಕ್ಕು ಸಿಂಗಾರ ಬಲಕ್ಕು ಬಂಗಾರಾಣ ಚಿತ್ರನ ಕಂಕನಾಡಿದ ಪುಣ್ಯದ ನಡಿಡು ಚಿತ್ರ ನಾಕಬ್ರಹ್ಮ ಕೋಟಿ ಚೆನ್ನೈರ್ಲ ಅಪ್ಪ ಜಗನ್ಮಾತ ದೇವಿ ಬೈದಿತ್ತಿನ ಪ್ರಾರ್ಥನೆ ಒಂದು ಎನ್ನ ಧರ್ಮಚಾವಡಿತನ ಚಿತ್ರನ ಇರುವೆರ ಸತ್ಯಲು ಅವೇ ರೀತಿಯ ಎಂಕ್ ಜನ್ಮ ಕೊರ್ನಂಚಿತ್ರನ ಜನ್ಮದಾದಿತನ ಶುಭ ಆಶೀರ್ವಾದನ ಪಡಿತೊಂದು ಸರ್ವ ರೀತಿಯ ನಿಕಲ ಪತ್ತಿನಂಚಿತ್ತನ ಮಾತ ಫಲಕಾಣಿಕೆ ಮುಖೇಣವಾದ ಆ ದೇವರನ ಭೂಪೂಜೆನ ಮಲ್ಕೊಡುಂದಾಂಡ ನಮಕ್ ಉಡಲಿಡ ನಿರ್ಮಲವಾನ ಚಿತ್ರ ಭಕ್ತಿ ಬೋರ್ಡುಗೆ ಆ ಭಕ್ತಿಗೆ ದೇವರ ಶಕ್ತಿನ ಕೊರಡು, ಈ ಮಣ್ಣಿನ ಬೆಳಗಾದ ಕೊರಡು. ನಮ್ಮ ನೆನತಿಂಚಿತ್ರ ಕಾರ್ಯಭಾಗನ ದೇವರ ಕಡೇ ಕಾಲುಡು ತನ್ನ ನಿಕಲ ಪತ್ತನಂಚಿತ್ತನ ಹಣ್ಣುಕಾಯಿ ಕದಲಿ ಫಲ ಪಂಚಫಲ ದಾದ ನೈವೇದ್ಯ ಉಂಡ ಅವಿನ ದೇವರಿಗೆ ಕಡೇ ಕಾಲುಡು ಮಹಾಪೂಜೆದ ಪುರ್ತುಕು ನೈವೇದ್ಯ ಪಂಡದ ಸಮರ್ಪಣೆ ಮಲ್ತನಲ್ಪ ದೇವರ ಸಂತೋಷ ನಮ್ಮ ಕೈಯಾರ ಸ್ವೀಕಾರ ಮಲ್ತೊಂದು ನಿಕಲ ಮಲ್ಪನಂಚಿತ್ತನ ಅರ್ಚನಾ ತನ್ನ ಪೂಜೆದಾದ ಉಂಡ ಪಂಚೋಪಚಾರ ಷೋಡಶೋಪಚಾರ ಭಕ್ತೋಪಚಾರ ಮನೋಪಚಾರ ಪೂಜೆ ಉಂಡ ಅವಿನ ದೇವರಿಗೆ ನಮ್ಮ ಸಮರ್ಪಣೆ ಮಲ್ತನಲ್ಪ ನಿಕಲ ವಾರಿತ ಸಂಕಲ್ಪದಿದೆ ತನ್ನ ದೀಪಮುಖೇಣವಾದ ಮಲ್ಪನ ಅರ್ಚನಾದಿ ಪೂಜಾದುಪ್ಪು ನಿಕಲ ಸಂಕಲ್ಪದಾದಿತ್ತನಾಡಲ ದೇವರ ಖಂಡಿತವಾದಲ ಜಯಮಲ್ಪಾದ ಕೊಡ್ತು ಸತಿ ಪತಿನಾಡಲ ಪೇರ್ಲ ನೀರ್ಲ ವಾರೀತಿಡ ಐಕ್ಯತವಾದ ಪುಣ ಅವೇ ರೀತಿಡ ಆ ಲಕ್ಷ್ಮೀ ನಾರಾಯಣ ಪನ್ಪುನ ವಿಚಾರಿತ್ತನಾಡ ಅಪ್ಪ ಲಕ್ಷ್ಮೀದೇವಿನ ಕೆಕ್ಕಿಳ್ಳ ಕರಿಮಣಿ ವಾರೀತಿಡ ಶೋಭಿಸೋದುಂಡ ನಿಕಲ್ ನಿಕಲ ಸುಮಂಗಲರ್ನ ಕೆಕ್ಕಿಳ್ಳ ಕಟ್ಟಣಂಚಿತ್ತನ ಮಾಂಗಲ್ಯ ಅವಾಗ ನಾಡ ಆ ಕಟ್ಟಣಂಚಿತ್ತನ ಕೆಕ್ಕಿಳ್ಳ ಕರಿಮಣಿ ಕೈತ ಕಾಚಿ ಕಾಲದ ಕಾರಂಗಿಲ ಮಂಕುತ ಮುತ್ತೇಶ ಹೊರಿತದೆ ಸರ್ವ ರೀತಿಲ ದೇವರ ದೀರ್ಘ ಸುಮಂಗಳಾದ ಬದುಕದ ಬಾಳವನಂಚಿತ್ತನ ಯೋಗ ತನ್ನ ಇಲ್ಲಪ್ರಾಯದ ಜೋಕುಲನಾಡಲ ಕಲ್ಪನ ವಿದ್ಯೆಡ ಜೋಗುಲಿಗೆ ವಿದ್ಯಾ ಸರಸ್ವತಿಯಾದ ಜ್ಞಾನ ಅನುಗ್ರಹ ಮಲ್ಪಾದೆ ಯಜಮಾನಸ್ಥನಗಳ ಬೆನಪನಂಚುತ್ತನ ಬೇಲೆಡೆ ಮಹಾಲಕ್ಷ್ಮಿಯಾದ ಇಣಿತ ವಿಶೇಷವಾದ ಮಲ್ತೊಂದು ಬತ್ತನಂಚುತ್ತನ ಪೂಜೆ ಸರ್ವ ರೀತಿಯ ತನ್ನ ಆ ಒರಂಬ ದಂಪತಿನಗಳನ್ನು ಕುಲ್ಲಾದ ಮಲ್ತೊಂದು ಪೂಜೆ ಅವಾಗ ನಾಡ ಐತ ಪೂರ್ಣತ್ವದ ಮರಣ ಅಪ್ಪ ಜಗನ್ಮಾತ ನವದುರ್ಗಾ ದೇವಿಲ ಅನುಗ್ರಹಣ ಮಲ್ಪಾದ ಕೊಡ್ದು ನವಗ್ರಹ ದೇವತೆಗಳ ಅನುಗ್ರಹ ಮಲ್ಪಾದ ಕೊಡ್ದು ಪದ್ರಾಡು ರಾಶಿಲ ಈ ಮನ್ನಗ ಅನುಗ್ರಹಣದಿ ಒಂದು ನಮ್ಮ ಮಲ್ಪುನಂಚುತ್ತನ ದೇವತಾ ಕರ್ಮಾಂಗದ ಪ್ರಥಮದ ಪೂಜೆದಾದ ಉಂಡ ಪ್ರಾರ್ಥನೆ ಅವಿನ ದೇವರ ಖಂಡಿತವಾದಲ ಮಾಯಾ ಸ್ವರೂಪಿಯಾದ ಆ ಗಾಳಿ ಸ್ವರೂಪಿಯಾದ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತೋ ಶಿವರೂಪಾಯ ಬಲ್ಪನಂಚಿತ್ತನ ಅಶ್ವಥ ಸಾನ್ನಿಧ್ಯದ ಮಲ್ಪನಂಚಿತ್ತನ ಸೇವೆ ಆ ಪರಮಾತ್ಮೆ ಖಂಡಿತವಾದಲ ಕಿವಿಯಾರೆ ಕೇಣೊಂದು ಕಣ್ಣಾರೆ ಒಂದು ನಮ್ಮ ಭಕ್ತಿ ಸಂಕಲ್ಪದಾದ ಉಂಡ ಅವಿನ ಖಂಡಿತವಾದಲಿ ಮನ್ನಡ ಜಯಮಲ್ಪಾದ ಕೊಡ್ದು ನಿಗಲ ಮಲ್ತಿನಂಚಿತ್ತನ ಅರ್ಚನಾದಿ ಪೂಜೆದಾದ ಉಂಡ ಆ ಸತ್ಯನಾರಾಯಣ ದೇವರನ್ನ ಪಾದಕು ಹರ್ಪಿತಾಣಿಗೆ ಐತ ಪುಣ್ಯತ್ವದ ಫಲನು ನಮಕ ಮಾತ ಪತ್ತಪ್ಪ ಜೋಗಲಿಗೆ ಅನುಗ್ರಹ ಮಲ್ಪಾದ ಕೊರಡು ಬಂಡದ ಆ ದೇವರನ್ನ ಸಾನ್ನಿಧ್ಯಡು ಮಲ್ಪಿಂಚಿತ್ತನ ಪ್ರಾರ್ಥನೆ.